ಇದನ್ನು ಕಟ್ ಮಾಡಿ ಇವಾಗ ತಿನ್ನಬೇಕು. ನನಗೆ ಇಷ್ಟ ಇದೆಲ್ಲ ತಿನ್ನೋದು. ಬೇಗ ಕುಡ್ದು ಹೇಳು ಟೇಸ್ಟ್ ನೋಡಿ ಹೇಗೆ ಉಂಟು ಅಂತೇಳಿ. ಸೊ ನನ್ನದು ಚಾಲೆಂಜಿಂಗ್ ಟೈಮ್ ಮುಗೀತಾ ಬಂತು. ಇನ್ನೊಂದು ಹತ್ತು ನಿಮಿಷದಲ್ಲಿ ನಾನು ಅಂದ್ಕೊಂಡ ಟೈಮಲ್ಲಿ ಆಗಲಿಲ್ಲ, ಹತ್ತು ನಿಮಿಷ ಲೇಟ್ ಆಯಿತು. ಹಾಗೆ ಫಾರ್ಟಿ ಮಿನಿಟ್.
Yeah.
Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನು ಮಧ್ಯಾಹ್ನ ಮೇಲೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವಾಗ ಮಳೆ ಕಡಿಮೆ ಆಯಿತು, ಅಂದರೆ ಒಂದು ಜೋರು ಮಳೆ ಬಂದು ಹೋಯಿತು, ಮಳೆ ಕಡಿಮೆ ಆಯಿತು. ಹಾಗೆ ಇವಾಗ ಹಾಲು ಕರೀಲಿಕ್ಕೆ ಕೂಡ ಟೈಮ್ ಆಯಿತು. ದನವನ್ನು ಹಟ್ಟಿಯಲ್ಲಿ ತಂದು ಕಟ್ಟಿದ್ದಾರೆ. ಹಾಗೆ ಜಾನ್ ಅವರು ಹೊರಗಡೆ ಹೋಗಿದ್ದಾರೆ. ಇವಾಗ ನಾನು ಬೇಗನೆ ಹಾಲು ಕರೀತೇನೆ. ಹಾಲು ಕರೆದು ಮತ್ತೆ ಡೈರಿಗೆ ಹಾಕಿ ಬರಬೇಕು, ಆಮೇಲೆ ಟೀ ಮಾಡೋದು. ಇನ್ನು ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಕಪಿಲು ಕಾಯ್ತಾ ಇದೆ ಇವಾಗ ಹಿಂಡಿ ಹಾಕಲಿಕ್ಕೆ. ಇನ್ನು ನಾನು ಹಿಂಡಿ ರೆಡಿ ಮಾಡ್ತೇನೆ. ಕರುಗಳು ಹೊರಗಡೆ ಇವೆ. ಇವಾಗ ಮೊದಲು ಹಾಲು ಕರೀತೇನೆ, ಹಿಂಡಿ ರೆಡಿ ಮಾಡಿ ಮತ್ತೆ ಹಾಲು ಕರೀತೇನೆ. ಇವಾಗ ಹಾಲು ಕರೆದಾಯಿತು, ಹಾಲು ಕರೆದಾಯಿತು. ಇನ್ನು ಕ್ಯಾನಲ್ಲಿ ತುಂಬಿಸಿ ಮತ್ತು ಡೈರಿಗೆ ಹೋಗಿ ಹಾಕಿ ಬರ್ತೇನೆ. ಇವಾಗ ಹಾಲು ಕರೆದಾಯ್ತು. ಡೈರಿ ಓಪನ್ ಆಗಲಿಕ್ಕೆ ಇನ್ನೂ ಕೂಡ ಟೈಮ್ ಇದೆ. ಹಾಗೆ ಕರುಗಳ ಹತ್ರ ಹೋಗಿ ಬರ್ತೇನೆ. ನಾನು ಹೋಗಿ ನೋಡಿ ಬರ್ತೇನೆ ಏನು ಮಾಡ್ತದೆ ಅಂತೇಳಿ. ಒಂಥರ ಮೋಡ ಇದೆ, ಮಳೆ ಅಷ್ಟಿಲ್ಲ, ಆದರೆ ಮೋಡ ಕತ್ತಲಾದಾಗಿದೆ ನೋಡಿ. ಮಿಂಟು ಇಲ್ಲೇ ಇದೆ ನೋಡಿ, ಕಾಯ್ತಾ ಇದೆ ಯಾವಾಗ ಕರ್ಕೊಂಡೋಗ್ಲಿಕ್ಕೆ ಬರ್ತಾರೆ ಅಂತೇಳಿ. ಇವಾಗ ನಾನು ಕೊಂಡೋಗೋದಿಲ್ಲ, ಸ್ವಲ್ಪ ಬಿಡಿಸಿ ಬೇರೆ ಕಡೆ ಕಟ್ತೇನೆ. ನೋಡಿ ಇಲ್ಲೊಂದು ಸಣ್ಣ ಗಿಡಕ್ಕೆ ಸುತ್ತಾಕೊಂಡಿದೆ ನೋಡಿ. ಏ ಇವಾಗ ಇಲ್ಲಿಂದ ಬಿಡಿಸಿ ಬೇರೆ ಕಡೆ ನಾನು ಕಟ್ತೇನೆ. ಇನ್ನು ಕೂಡ ಒಳಗೆ ಕೊಂಡೋಗ್ಲಿಕ್ಕೆ ಟೈಮ್ ಇದೆ. ಏ ಏ ಚಿಂಟುವನ್ನು ಸ್ವಲ್ಪ ಬೇರೆ ಕಡೆ ಕಟ್ಟಿದೆ ನೋಡಿ. ಚಿಂಟು ಹತ್ರ ಹೋಗುವಾಗ ದೊಡ್ಡ ಬೆತ್ತ ಇಟ್ಕೊಂಡು ಹೋಗುದು. ಅದಕ್ಕೆ ಒಂದು ಕೊಟ್ಟ ಮೇಲೆ ಅದು ಹೆದರ್ತದೆ, ಮತ್ತೆ ನನಗೇನು ಮಾಡಲಿಕ್ಕೆ ಬರೋದಿಲ್ಲ. ಹ್ಞೂ ಹೋಗ ಹೋಗ ಚಗು ಹೋಗು.
ಹೋಗು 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 ಹೋಗು. ಇಲ್ಲದ್ರೆ ನನ್ನನ್ನು ನೋಡುವಾಗ ಕಾಯಲಿಕ್ಕೆ ಬಂದಾಗೆ ಬರೋದು. ಇದನ್ನು ಇವಾಗ ನಾನು ಬೇರೆ ಕಡೆ ಕೊಂಡೋಗಿ ಕಟ್ತೇನೆ. ಮಿಂಟುವನ್ನು ಆ ಕಡೆ ಕಟ್ಟಿದೆ, ಆದರೆ ಅಲ್ಲಿ ಅಷ್ಟು ಹುಲ್ಲಿಲ್ಲ. ಇಲ್ಲಿ ತಂದು ಕಟ್ತೇನೆ. ಇಲ್ಲಿ ಸ್ವಲ್ಪ ಹುಲ್ಲು ಜಾಸ್ತಿ ಇದೆ, ಹಾಗೆ ಅದನ್ನು ಅಲ್ಲಿಂದ ಬಿಡಿಸಿ ನಾನು ತರ್ತೇನೆ. ಇವಾಗ ಅಲ್ಲಿಂದ ಬಿಡಿಸಿ ತಂದೆ, ಇಲ್ಲೇ ಚಿಂಟುವಿನ ಹತ್ತಿರವೇ ಕಟ್ತೇನೆ. ಇಲ್ಲಿ ಸ್ವಲ್ಪ ಹುಲ್ಲಿದೆ, ಆವಾಗ ಕಟ್ಟಿದಲ್ಲಿ ಹುಲ್ಲಿರಲಿಲ್ಲ, ಹಾಗೆ ಅದನ್ನು ಬಿಡಿಸ್ಕೊಂಡು ಬಂದೆ. ಇಲ್ಲಾದರೆ ಸ್ವಲ್ಪ ಹುಲ್ಲಿದೆ, ತಿನ್ನಲಿ. ಕತ್ಲಾಗುವ ತನಕ ಮೇಯ್ಬೋದಲ್ವ. ನೋಡಿ, ಇಲ್ಲಿ ಮಿಂಟುವನ್ನು ಇಲ್ಲಿ ಕಟ್ಟಿದೆ, ಚಿಂಟು ಅಲ್ಲಿದೆ, ಹತ್ರ ಹತ್ರ ಕಟ್ಟಿದ್ದೇನೆ. ನಮ್ಮ ಗೊಬ್ಬರದ ಗುಂಡಿಯಲ್ಲಿ ನೀರು ಇನ್ನೂ ಹಾಗೇನಿದೆ, ಒಂಚೂರು ಕೂಡ ಕಡಿಮೆ ಆಗಲಿಲ್ಲ. ಅಂದರೆ ಕಡಿಮೆ ಆಗೋದೇ ಹೇಗೆ, ಅಷ್ಟೇ ಜೋರು ಮಳೆ ಬರ್ತದೆ. ಮಳೆಯನ್ನು ಬಿಡಿಸಿ ಕಟ್ಟಿ ಆಗುವಾಗ ಟೈಮ್ ಆಯಿತು. ಇನ್ನು ಹಾಲು ಹಾಕಲಿಕ್ಕಿದೆ. ಇನ್ನು ಡೈರಿ ಓಪನ್ ಆಗಿದಾ ನೋಡಬೇಕು. ಜೀವಿತಾಳ ಹತ್ರ ಹೇಳ್ತೇನೆ ಹಾಲು ಕೊಂಡೋಗಿ ಡೈರಿಗೆ ಹಾಕಿ ಬರಲಿಕ್ಕೆ, ಆಮೇಲೆ ಟೀ ಮಾಡ್ತೇನೆ. ಈಗ ಗಂಟೆ ಆರಾಗ್ತಾ ಬಂತು. ಕರುಗಳನ್ನು ಇವಾಗ ತರಬೇಕು. ಹಾಗೆ ಇವಾಗ ಮೇಲ್ಗಡೆ ಹೋಗ್ತಾ ಇದ್ದೇನೆ. ನೋಡಿ, ನಾನು ಮಾತಾಡೋದು ಕೇಳಿ ಇವಾಗ ಕೂಗ್ತಾ ಇದೆ. ಹಾಗೆ ಮನ್ವಿತಾಳನ್ನು ಬಾ ಅಂತ ಹೇಳಿದ್ದೇನೆ, ಬರಲಿಲ್ಲ ನೋಡಿ. ಬರ್ತಾ ಇದ್ದಾಳಂತೆ. ಆ ಬಂದ್ಲು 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 ಬಂದ್ಲು. ಅವಳು ಇವತ್ತು ಕಾಲೇಜಿಂದ ಸ್ವಲ್ಪ ಸ್ವಲ್ಪ ಬೇಗ ಬಂದಳು. ಹಾಗೆ ಅವಳ ಹತ್ರ ಹೇಳಿದೆ ಕರುಗಳನ್ನು ತರೋಣ ಹೋಗುವ ಆಮೇಲೆ ಅಂತೇಳಿ. ಹಾಗೆ ಅವಳು ಕೂಡ ಬಂದ್ಲು ಇವಾಗ.
ನೋಡಿ, ಅಲ್ಲಿ ಮಿಂಟು, ಇಲ್ಲಿ ಚಿಂಟು. ಮಿಂಟು, ಏ ಮಿಂಟು, ಅಲ್ಲಿಗೋ.
ಹೋಗ ಹೋಗು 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 ಹೋಗು, ಇಲ್ಲಿ ಜಾರ್ತದೆ, ಹೋಗ
<laughs> ಈಗ ತಿನ್ಲಿಕ್ಕೆ ಶುರು ಮಾಡಿದೆ.
ಹೋಗು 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 ಹೋಗು.
ಹ ಹ ಹ ಹ. ಏ.
ನೋಡಿ, ಇವತ್ತಿನ ದನದ ಕೆಲಸ ಆಯಿತು. ಕರುಗಳನ್ನು ಕೂಡ ಹಟ್ಟಿಗೆ ತಂದು ಕಟ್ಟಿ ಆಯಿತು. ನೋಡಿ, ಒಂದು laxman fal ಭಾವ ತಂದದ್ದು. ಅದ ಇದು ಇವಾಗ ಹಣ್ಣಾಗಿದೆ. ಇದನ್ನು ಕಟ್ ಮಾಡಿ ಇವಾಗ ತಿನ್ನಬೇಕು. ನನಗೆ ಇಷ್ಟ ಇದೆಲ್ಲ ತಿನ್ನೋದು. ಹಾಗೆ ಇನ್ನೊಂದು ಸಣ್ಣದಿದೆ, ಇದು ಸ್ವಲ್ಪ ದೊಡ್ಡದು ನೋಡಿ, ಚೆನ್ನಾಗಿ ಹಣ್ಣಾಗಿದೆ. ಹಾಗೆ ಇವಾಗ ಇದನ್ನು ಕಟ್ ಮಾಡಿ ತಿಂತೇನೆ. ಹಾಗೆ ಇದನ್ನು ಇವಾಗ ಕಟ್ ಮಾಡಿ ತಿನ್ನಬೇಕು. ತುಂಬಾ ಚೆನ್ನಾಗಿ ಹಣ್ಣಾಗಿದೆ. ಇದು laxman fal ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದು ಕ್ಯಾನ್ಸರ್ ನಿರೋಧಕವಾಗಿ ಕೆಲಸ ಮಾಡ್ತದೆ. ಅದೇ ರೀತಿ ಈ ಇದರ ಎಲೆಯಿಂದ ಕೂಡ ಕ್ಯಾನ್ಸರ್ಗೆ ಬೇಕಾದ ಮದ್ದು ಮಾಡಲಿಕ್ಕಾಗ್ತದೆ. ಹಾಗಾಗಿ ನಮಗೆ ಸಿಕ್ಕಿದಾಗ ನಾವು ಇದನ್ನು ತಿನ್ನಬೇಕು. ಇದು ತುಂಬಾ ಕಾಸ್ಟ್ಲಿ ಹಣ್ಣು. ನಾನು ಒಂದು ಸರಿ ರೇಟ್ ಮಾಡಿದ್ದೆ, ಏಯ್ಟ್ ಹಂಡ್ರೆಡ್ ಹೇಳಿದರು, ಕೆ ಕೆ ಜಿಗೆ ಏಯ್ಟ್ ಹಂಡ್ರೆಡ್ ಅಂತೇಳಿ. ಇವತ್ತು ನಮಗೆ ಭಾವ ತಂದು ಕೊಟ್ಟರು. ಹಾಗಾಗಿ ಇವಾಗ ನಮಗೆ ತಿನ್ಬೋದಲ್ವ ಸರಿಯಾಗಿ. ನಾವು ಈ laxman falದ ಗಿಡ ನೆಟ್ಟಿದ್ದೇವೆ, ನೋಡಬೇಕು ಯಾವಾಗ ದೊಡ್ಡದಾಗಿ ನಮ್ಮ laxman falದ ಮರದಲ್ಲಿ laxman fal ತೆಗಿಲಿಕ್ಕೆ ಸಿಗ್ತದೆ ಅಂತೇಳಿ. ಹಾಗೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮತ್ತೆ ನಾಳೆ ವಿಡಿಯೋನ ಕಂಟಿನ್ಯೂ ಮಾಡ್ತೇನೆ. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮನೆ ಎದುರು ನವಿಲು ನೋಡಿ. ನೋಡಿ, ಮೂರು ನವಿಲಿದೆ.
ಎರಡು ಆ ಕಡೆ ಹೋಯಿತು, ಇನ್ನೊಂದು ಕಲ್ಲಿನ ಮೇಲೆ ಇದೆ. ಮಧ್ಯಾಹ್ನ ಹನ್ನೆರಡು ಗಂಟೆ ಆಗ್ತಾ ಬಂತು. ನಿನ್ನೆಯ ವ್ಲಾಗನ್ನು ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ಇವಾಗ ಮಧ್ಯಾಹ್ನಕ್ಕೆ Laxman fal ಪಲ್ಯವನ್ನು ಮಾಡಿದೆ. ಇನ್ನು ನನಗೆ ಇವಾಗ ದಿವ್ಯ ಹಲಸಿದ್ದು ಒಂದು ಫ್ರೈ ಮಾಡಬೇಕು. ಅದಕ್ಕೆ ಬೇಗನೆ ಮಸಾಲೆ ಹಾಕಿ ಅದನ್ನು ಫ್ರೈ ಮಾಡ್ತೇನೆ. ಆಮೇಲೆ ಒಂದು payasa ಮಾಡ್ತೇನೆ. ಹಾಗೆ ಇವಾಗ ಬೇಗ ಬೇಗನೆ ಎಲ್ಲ ಕೆಲಸವನ್ನು ಮಾಡಬೇಕು. ಹನ್ನೆರಡು ಗಂಟೆ ಆಗ್ತಾ ಬಂತು. ಹಾಗೆ ಊಟ ಮಾಡೋದ್ರೊಳಗೆ ಈ ಎಲ್ಲ ಕೆಲಸವನ್ನು ಮುಗಿಸಬೇಕು. ಇವಾಗ ನೋಡಿ, ಒಂದು ದಿವ್ಯ ಹಲಸಿದೆ. ಬೇಗನೆ ಇದರ ಸಿಪ್ಪೆ ತೆಗೆದು ಇದನ್ನು ಸ್ಲೈಸ್ ಮಾಡಿ ಇದಕ್ಕೆ ಮಸಾಲವನ್ನು ಹಾಕಿ ಇಡ್ತೇನೆ. ಮತ್ತೆ ಊಟ ಮಾಡುವ ಹೊತ್ತಿಗೆ ಇದನ್ನು ಫ್ರೈ ಮಾಡೋದು. ಇವಾಗ ಬೇಗನೆ ಇದನ್ನು ಕಟ್ ಮಾಡಿ ಮಸಾಲೆ ಹಾಕ್ತೇನೆ. ದಿವ್ಯ ಹಲಸನ್ನು ಈ ಥರ ಸ್ಲೈಸ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಬೇಗನೆ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಸಿಂಪಲ್ ಆಗಿ ಮಸಾಲವನ್ನು ಹಾಕುವುದು. ಇವಾಗ ನೋಡಿ, ದಿವ್ಯ ಹಲಸನ್ನು ಕಟ್ ಮಾಡಿ ತೊಳೆದು ಆಮೇಲೆ ಅದಕ್ಕೆ ನಾನಿವಾಗ ಎರಡು ಟೀ ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿಯನ್ನು ಹಾಕಿದ್ದೇನೆ. ಸ್ವಲ್ಪ ಅರಸಿನ, ಜಿಂಜರ್ ಗಾರ್ಲಿಕ್ ಪೇಸ್ಟ್, ಇದಕ್ಕೆ ಬೇಕಾದಷ್ಟು ಉಪ್ಪು, ಹಾಗೆಯೇ ಇಲ್ಲಿ ಅರ್ಧ ಲಿಂಬೆ ಹುಳಿ ರಸವನ್ನು ಹಾಕ್ತೇನೆ. ನೋಡಿ, ಇವಾಗ ಎಲ್ಲವನ್ನು ಹಾಕಿ ಆದಮೇಲೆ ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆಗಲಿಕ್ಕೆ ಇಟ್ಟರೆ ಆಯಿತು. ಮಸಾಲೆ ಎಲ್ಲ ಹಾಕಿ ರೆಡಿ ಆಯಿತು. ಇನ್ನು ಇದು ಮ್ಯಾರಿನೇಟ್ ಆಗಲಿ. ನೋಡಿ, ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡಿದೆ. ಇನ್ನು ಇದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಆದಮೇಲೆ ಇದನ್ನು ಫ್ರೈ ಮಾಡ್ತೇನೆ. ಇನ್ನು ನಾನು ಇವಾಗ ಬೇಗನೆ ಒಂದು payasa ಮಾಡ್ತೇನೆ. ಇದರ recipe ಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಗಂಟೆ ಹನ್ನೆರಡೂವರೆ ಆಗ್ತಾ ಬಂತು. ನನಗೊಂದು ಅರ್ಧ ಗಂಟೆಯಲ್ಲಿ ಇವತ್ತಿನ payasa ದ recipe ಯನ್ನು ಮುಗಿಸಬೇಕು ಅಂತಿದ್ದೇನೆ. ನೋಡೋಣ, ಟ್ರೈ ಮಾಡ್ತೇನೆ ಅರ್ಧ ಗಂಟೆಯಲ್ಲಿ payasa ಮಾಡಿ ಆಗ್ತದಾ ಇಲ್ವಾ ಅಂತೇಳಿ. ನಾನು ಇದನ್ನೊಂದು ಚಾಲೆಂಜ್ ಥರ ಮಾಡ್ತಾ ಇದ್ದೇನೆ. ಅರ್ಧ ಗಂಟೆಯಲ್ಲಿ ಆದರೆ ನಿಮ್ಮ ಹತ್ರ ಹೇಳ್ತೇನೆ ಅರ್ಧ ಗಂಟೆಯಲ್ಲಿ ಆಯಿತು ಅಂತೇಳಿ. ಇವಾಗ ಟ್ವೆಲ್ ತರ್ಟಿ ಆಯಿತು. ಬೇಗ ಬೇಗನೆ ಇವಾಗ ನಾನು ಚಟ್ಪಟ ಅಂತೇಳಿ ಮಾಡ್ತೇನೆ. ಇವಾಗ ಮೊದಲಿಗೆ ನಾನು ಹೆಸರುಬೇಳೆಯನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತೇನೆ. ಇಲ್ಲಿ ಕಾಲು ಕೆ ಜಿ ಆಗುವಷ್ಟು ಹೆಸರುಬೇಳೆಯನ್ನು ತಗೊಂಡಿದ್ದೇನೆ. ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತೇನೆ. ಇನ್ನೊಂದು ಕಡೆ ಕೆಟ್ಲೆಯಲ್ಲಿ ನಾನು ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಕೆಟ್ಲೆಯಲ್ಲಿ ನೀರು ಬಿಸಿ ಮಾಡಿದರೆ ಬೇಗನೆ ಸಾಗು ಕೂಡ ಬೇಯ್ಬೋದಲ್ವ, ಹಾಗಾಗಿ ಇವಾಗ ನೀರು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಸಾಗುವನ್ನು ಒಂದು ಅರ್ಧ ಗಂಟೆ ನಾನು ನೆನೆ ಹಾಕಿದ್ದೆ. ಇವಾಗ ಇದು ಚೆನ್ನಾಗಿ ನೆಂದಿದೆ. ಇವಾಗ ಒಂದು ಪಾತ್ರೆಗೆ ಹಾಕ್ತೇನೆ. ನೋಡೋಣ ನನ್ನ ಚಾಲೆಂಜ್ ಸಕ್ಸಸ್ ಆಗ್ತದ ಅಂತೇಳಿ. ಅರ್ಧ ಗಂಟೆಯಲ್ಲಿ payasa ರೆಡಿ ಆಗ್ತದ ಅಂತ ನೋಡೋಣ. ನೀರು ಬಿಸಿ ಆಯಿತು. ಇವಾಗ ಸಾಗು ಹಾಕಿದ ಪಾತ್ರೆಗೆ ನೀರನ್ನು ಹಾಕ್ತೇನೆ.
ಇವಾಗ ಸಾಗುವನ್ನು ಬೇಯಿಸಲಿಕ್ಕೆ ಇಟ್ಟೆ. ಹಾಗೆಯೇ ಜೊತೆಗೆ ಹೆಸರು ಬೇಳೆಯನ್ನು ಕೂಡ ನಾನು ಫ್ರೈ ಮಾಡ್ತೇನೆ. ಈಗ ಹೆಸರು ಬೇಳೆ ಫ್ರೈ ಮಾಡಿ ಆಯಿತು. ಇವಾಗ ಇದನ್ನು ಕೂಡ ನಾನು ಇನ್ನೊಂದು ಪಾತ್ರೆಯಲ್ಲಿ ಹಾಕಿ ಬೇಯಿಸ್ತೇನೆ. ಯಾಕೆಂದರೆ ಅರ್ಧ ಗಂಟೆ ಒಳಗೆ ಆಗಬೇಕಲ್ವಾ, ಹಾಗಾಗಿ. ನೋಡಿ, ಇಲ್ಲಿ ಸಾಗು ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ, ಬೇಯ್ತಾ ಇದೆ. ಇಲ್ಲಿ ಹೆಸರು ಬೇಳೆಯನ್ನು ಕೂಡ ಇನ್ನೊಂದು ಪಾತ್ರೆಯಲ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ಯಾಕೆಂದರೆ ಇದು ಬೇಯ್ತಾ ಬರುವಾಗ ಇದು ಕೂಡ ಬೆಂದರೆ ಬೇಗನೆ ಆಗ್ತದಲ್ವ. ನನ್ನಲ್ಲಿರೋದು ಗ ಅರ್ಧ ಗಂಟೆನೇ ಟೈಮ್. ಹಾಗೆಯೇ ಇಲ್ಲಿ ಬೆಲ್ಲವನ್ನು ಕೂಡ ನಾನು ಸ್ವಲ್ಪ ಕರಿ ಕರಗಿಸ್ಕೊಳ್ತೇನೆ. ಅದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಇಡ್ತೇನೆ. ಸ್ವಲ್ಪ ಹೊತ್ತು ಹೀಗೇನೆ ಬಿಸಿನೀರಲ್ಲಿ ಇರಲಿ. ಮತ್ತೆ ನಾನು ಇದನ್ನು ಸ್ವಲ್ಪ ಮೆಟ್ ಮೆಲ್ಟ್ ಮಾಡಿಕೊಳ್ತೇನೆ. ಇದನ್ನೆಲ್ಲ ನಾನು ಮೊದಲೇ ಪ್ರಿಪೇರ್ ಮಾಡಿ ಇಟ್ಟಿದ್ದೆ, ಮತ್ತು ಬೇಗನೆ payasa ಮಾಡ್ಬೋದು ಅಂತೇಳಿ. ಇದು ತೆಂಗಿನಕಾಯಿ ಹಾಲು, ದಪ್ಪ ಹಾಲು. ಇದು ಅಕ್ಕಿಯನ್ನು ಗ್ರೈಂಡ್ ಮಾಡಿ ತೊಗೊಂಡಿದ್ದೇನೆ. ಇವಾಗ ಅಕ್ಕಿ ಹಿಟ್ಟು ರೆಡಿ ಇದೆ. ಹಾಗೆಯೇ ಇದು ತೆಂಗಿನಕಾಯಿಯ ಎರಡನೇ ಹಾಲು, ಅಂದರೆ ತೆಳು ಹಾಲು. ಹಾಗೆಯೇ ಇಲ್ಲಿ ಏಲಕ್ಕಿಯ ಸಿಪ್ಪೆಯನ್ನು ತೆಗೆದು ರೆಡಿ ಮಾಡಿಟ್ಟಿದ್ದೇನೆ. ಇದನ್ನು ಇವಾಗ ನಾನು ಸ್ವಲ್ಪ ಹುಡಿ ಮಾಡಿ ತರ್ತೇನೆ. ಇವಾಗ ಏಲಕ್ಕಿಯನ್ನು ಹುಡಿ ಮಾಡಿ ರೆಡಿ ಮಾಡಿದ್ದೆ. ಎಲ್ಲವನ್ನು ಬೇಗ ಬೇಗನೆ ಮಾಡ್ತಾ ಇದ್ದೇನೆ. ಇನ್ನು ಕೂಡ ಹತ್ತು ನಿಮಿಷ ಇದೆ. ಇನ್ನು ಸಾಗು ಸ್ವಲ್ಪ ಬೇಯಲಿಕ್ಕಿದೆ. ಅದು ಬೇಳೆ ಚೆನ್ನಾಗಿ ಬೆಂದಿದೆ. ಹಾಗೆ ಬೆಲ್ಲವನ್ನು ಕೂಡ ಮೆಲ್ಟ್ ಮಾಡಲಿಕ್ಕೆ ಇಟ್ಟಿದ್ದೇನೆ. ನೋಡೋಣ ಇನ್ನು ಹತ್ತು ನಿಮಿಷದಲ್ಲಿ ಆಗ್ತದಾ ಇಲ್ವಾ ಅಂತೇಳಿ. ನೋಡಿ, ಇಲ್ಲಿ ಸಾಗು ಇವಾಗ ಬೆಂದಿದೆ. ನಾನು ಇದಕ್ಕೆ ಬೇಯಿಸಿಟ್ಟಂತಹ ಹೆಸರು ಬೇಳೆಯನ್ನು ಹಾಕ್ತೇನೆ. ಸಪ್ರೇಟಾಗಿ ಬೇಯಿಸಿದ ಕಾರಣ ಸುಲಭ ಆಯಿತು. ಇಲ್ಲದಿದ್ದರೆ ಇನ್ನೂ ನಾನು ಇದನ್ನು ಹಾಕಿ ಬೇಯಿಸಬೇಕಿತ್ತು, ಆವಾಗ ಟೈಮ್ ಸಾಕಾಗ್ತಿರ್ಲಿಲ್ಲ. ಇವಾಗ ನೋಡಿ, ಇದು ಕೂಡ ಬೆಂದಿದೆ. ಇನ್ನು ಇದಕ್ಕೆ ಕರಗಿಸಿಟ್ಟಂತಹ ಬೆಲ್ಲದ ಪಾಕವನ್ನು ಹಾಕ್ತೇನೆ. ನೋಡಿ, ಇದನ್ನು ಸ್ವಲ್ಪ ನಾನು ಇವಾಗ ಸ್ವಲ್ಪ ಇದನ್ನು ಕರಗಿಸಿದೆ. ಇನ್ನು ನಾನು payasa ಕ್ಕೆ ಹಾಕ್ತೇನೆ. ಸ್ವಲ್ಪ ಸ್ಟ್ರೈನ್ ಮಾಡಿ ಹಾಕ್ತೇನೆ. ನೋಡಿ, ಇವಾಗ ಕರಗಿಸಿದ ಬೆಲ್ಲದ ನೀರನ್ನು ಹಾಕಿದೆ. ಇವಾಗ ನಾನು ಅಕ್ಕಿ ಅಕ್ಕಿ ಹಿಟ್ಟು ಹಾಕ್ತೇನೆ. ಇವಾಗಲೇ ಒಂದು ಗಂಟೆ ಆಗ್ತಾ ಬಂತು, ನನ್ನ payasa ಆಗಬೇಕು. ಹಾಗೆ ಇವಾಗ ಅಕ್ಕಿ ಹಿಟ್ಟನ್ನು ಹಾಕ್ತೇನೆ. ಇವಾಗ ಎರಡನೇ ಕಾಯಿ ಹಾಲು ಹಾಕ್ತೇನೆ. ಫಾಸ್ಟಾಗಿ ಮಾಡ್ತಾ ಇದ್ದೇನೆ, ನನ್ನ ಟೈಮ್ ಮುಗೀತಲ್ವಾ, ಇನ್ನು ಹತ್ತು ನಿಮಿಷದೊಳಗೆ ಆದರೂ ಆಗಬೇಕು ಅಂತೇಳಿ.
ಇನ್ನೊಂದು ಹತ್ತು ನಿಮಿಷದಲ್ಲಿ ಆಗ್ತದೆ. ಸ್ವಲ್ಪ ನಿಧಾನ ಆಯಿತು ನಾನು ಮಾಡಿದ್ದು. ಇನ್ನೂ ಸ್ವಲ್ಪ ಫಾಸ್ಟಾಗಿ ಮಾಡ್ತಿದ್ರೆ ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಒಳಗೆ ಖಂಡಿತವಾಗಿ ಆಗ್ತಿತ್ತು. ಆದರೆ ಅರ್ಧ ಗಂಟೆ ಇವಾಗ ಆಯಿತು. ಇನ್ನೊಂದು ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ನಾನು ತೆಂಗಿನಕಾಯಿಯ ದಪ್ಪ ಹಾಲು ಹಾಕ್ತೇನೆ, ಆವಾಗ payasa ರೆಡಿ ಆಗ್ತದೆ. ನೋಡಿ, ಇನ್ನು ಇದಕ್ಕೆ ಒಂದು ಕುದಿ ಬಂದ ಮೇಲೆ ದಪ್ಪ ಹಾಲು ಹಾಕ್ತೇನೆ. ಕುದಿ ಬರ್ತಾ ಇದೆ, ಹಾಗೆ ಇವಾಗ ದಪ್ಪ ಹಾಲು ಹಾಕ್ತೇನೆ. ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ನೋಡಿ, ದಪ್ಪಕಾಯಿ ಹಾಲು ಹಾಕಿದ ಮೇಲೆ ಇವಾಗ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ಇವಾಗ ಕುದಿ ಸ್ಟಾರ್ಟ್ ಆಯಿತು. ಏಲಕ್ಕಿ ಹುಡಿಯನ್ನು ಹಾಕ್ತೇನೆ. ಏಲಕ್ಕಿ ಹುಡಿಯನ್ನು ಹಾಕಿ ಗ್ಯಾಸ್ ಆಫ್ ಮಾಡ್ತೇನೆ. ಫೈನಲಿ ನನ್ನ ಚಾಲೆಂಜಿಂಗ್ payasa ರೆಡಿ ಆಗ್ತಾ ಬಂತು. ಆದರೆ ಅರ್ಧ ಗಂಟೆಯೊಳಗೆ ಆಗಲಿಲ್ಲ, ಹತ್ತು ನಿಮಿಷ ಜಾಸ್ತಿ ತಗೊಂಡೆ. ಫಾರ್ಟಿ ಮಿನಿಟ್ಸಲ್ಲಿ ನನ್ನದು payasa ರೆಡಿ ಆಯಿತು. ನೋಡಿ, ಫೈನಲಿ payasa ರೆಡಿ ಆಯಿತು. ಫೈನಲಿ payasa ರೆಡಿ ಆಯಿತು. ಆದರೆ ನಾನು ಅಂದ್ಕೊಂಡ ಟೈಮಲ್ಲಿ ಆಗಲಿಲ್ಲ, ಹತ್ತು ನಿಮಿಷ ಲೇಟ್ ಆಯಿತು. ಹಾಗೆ ಫಾರ್ಟಿ ಮಿನಿಟ್ಸಲ್ಲಿ payasa ಆಯಿತು. ಅರ್ಧ ಗಂಟೆಯಲ್ಲಿ ಆಗ್ತಿತ್ತು. ನಾನು ಕುಕ್ಕರಲ್ಲಿ ಸಾಗುವನ್ನು ಬೇಯಿಸಲಿಕ್ಕೆ ಇಟ್ಟಿದ್ರೆ ಅರ್ಧ ಗಂಟೆಯಲ್ಲಿ ಆಗ್ತಿತ್ತು. ಆದರೆ ನಾನು ಹೀಗೇನೆ ಓಪನ್ ಆಗಿ ಬೇಯಿಸಲಿಕ್ಕೆ ಇಟ್ಟೆ, ಪಾತ್ರೆಯಲ್ಲಿ ಇಟ್ಟೆ. ಹಾಗಾಗಿ ಬೇಯಲಿಕ್ಕೆ ಸ್ವಲ್ಪ ಲೇಟ್ ಆಯಿತು. ಕುಕ್ಕರಲ್ಲಿ ಹಾಕಿದರೆ ಎರಡು ವಿಷಲ್ ತೆಗೆದ್ರೆ ಚೆನ್ನಾಗಿ ಬೇಯ್ತದೆ, ಬೇಗನೆ ಕೂಡ ಆಗ್ತದೆ. ಆದರೆ ನಾನು ಪಾತ್ರೆಯಲ್ಲಿ ಬೇ ನೆನೆ ಹಾಕಿದ್ದೆ ಅಲ್ವಾ, ಪಾತ್ರೆಯಲ್ಲಿ ಬೇಗ ಬೇಯಬಹುದು ಅಂತೇಳಿ ಹಾಗೆ ಇಟ್ಟೆ. ಹಾಗಾಗಿ ನನಗೆ ಹತ್ತು ನಿಮಿಷ ಜಾಸ್ತಿ ಟೈಮ್ ಆಯಿತು. ಇವಾಗ payasa ರೆಡಿ ಆಯಿತು. ಇನ್ನು ಬೇಗನೆ ನಾನು ಫ್ರೈ ಮಾಡ್ತೇನೆ. ನೋಡಿ, ಇವಾಗ ಸ್ವಲ್ಪ ಎಣ್ಣೆ ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಒಂದೊಂದನ್ನೇ ಇಡ್ತೇನೆ. ಇದು ಬೇಗನೆ ಫ್ರೈ ಕೂಡ ಆಗ್ತದೆ, ತೆಳುವಾಗಿ ಮಾಡಿದ್ದೇನೆ ಅಲ್ವಾ. ನೋಡಿ, ಇವಾಗ ಇದನ್ನು ತಿರುಗಿಸಿ ಹಾಕ್ತೇನೆ. ಒಂದು ಸೈಡು ಫ್ರೈ ಆಯಿತು. ಸ್ವಲ್ಪ ಜಾಸ್ತಿ ಇಟ್ಟರೆ ಬೇಗನೆ ಕಪ್ಪಾಗ್ತದೆ.
ನೋಡಿ, ಇನ್ನೊಂದು ಸೈಡ್ ಇದು ಫ್ರೈ ಆಗಲಿ. ನೋಡಿ, ಇವಾಗ ಇದು ಫ್ರೈ ಆಯಿತು, ಇದನ್ನು ತೆಗಿತೇನೆ. ಇವಾಗ ನೋಡಿ, ದಿವ್ಯ ಹಲಸಿದ್ದು ಫ್ರೈ ಕೂಡ ರೆಡಿ ಆಯಿತು. ಹಾಗೆಯೇ ಊಟಕ್ಕೆ ಕೂಡ ಟೈಮ್ ಆಯಿತು. ಬೇಗನೆ ಇದನ್ನು ಊಟ ಮಾಡ್ತೇವೆ. ಇವಾಗ ಊಟ ಎಲ್ಲ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಕಿಚನ್ಗೆ ಬಂದಿದ್ದೇನೆ. ಹಾಗೆಯೇ ಇವತ್ತು ಸ್ವಲ್ಪ ಬಿಸಿಲು ಕೂಡ ಇದೆ, ಬಟ್ಟೆ ಕೂಡ ಸ್ವಲ್ಪ ಒಣಗ್ತಾ ಬಂತು. ಲಕ್ಷ್ಮಣ ಫ್ರೂಟ್ ಇದು ಜ್ಯೂಸ್ ಮಾಡೋಣ ಅಂತೇಳಿ ಇಲ್ಲಿ ನಾನು ಕಿಚನಿಗೆ ಬಂದಿದ್ದೇನೆ. ನಿನ್ನೆ ಸಾಯಂಕಾಲ ನಾನು ಲಕ್ಷ್ಮಣ ಫ್ರೂಟನ್ನು ಕಟ್ ಮಾಡಿ ಸ್ವಲ್ಪ ನಾವು ತಿಂದೆವು. ಒಂದು ಕಾಲು ಭಾಗ ತಿಂದು ಮುಗಿಸಿದೆವು, ಮತ್ತು ಮುಕ್ಕಾಲು ಭಾಗ ಹಾಗೇನೆ ಫ್ರಿಜ್ಜಲ್ಲಿಟ್ಟೆವು. ಒಂದು ಅರ್ಧ ಭಾಗದಿಂದ ಇವಾಗ ನಾನು ಜ್ಯೂಸ್ ಮಾಡಿದೆ. ಅದೇ ರೀತಿ ಇನ್ನು ಸ್ವಲ್ಪ ಉಳಿದಿದೆ ನೋಡಿ. ಹಾಗೆ ನಿನ್ನೆ ನಾವು ತಿಂದೆವು. ತಿಂದು ಅಂದರೆ ಜಾಸ್ತಿ ಒಮ್ಮೆಲೆ ತಿನ್ನಲಿಕ್ಕೆ ಆಗೋದಿಲ್ಲ, ಹಾಗಾಗಿ ಹಾಗೇನೆ ಫ್ರಿಜ್ಜಲ್ಲಿಟ್ಟು ಇವಾಗ ಸ್ವಲ್ಪ ಜ್ಯೂಸ್ ಕೂಡ ಮಾಡಿದೆ. ಇದು ಹೀಗೇನೆ ತಿನ್ನಲಿಕ್ಕೆ ಕೆಲವರಿಗೆ ಇಷ್ಟ ಆಗ್ತದೆ. ಒಂಥರ ಹತ್ತಿ ಥರ ಇದು ಲೈಟ್ ವೆಯ್ಟ್ ಆಗಿರ್ತದೆ. ನೋಡಲಿಕ್ಕೆ ಕೂಡ ಹಾಗೆ ಹತ್ತಿ ಥರನೇ ಇದೆ ಹಣ್ಣಾದರೆ. ಹಾಗೆಯೇ ಇದರದ್ದು ಕಾಯಿ ಇದ್ದರೆ ಪದಾರ್ಥ ಮಾಡಲಿಕ್ಕೆ, ಅಂದರೆ ಪಲ್ಯ ಮಾಡಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಇವತ್ತು ನಾನು ಪಲ್ಯ ಕೂಡ ಮಾಡಿದೆ, ತುಂಬಾ ಟೇಸ್ಟ್ ಆಗ್ತದೆ ಪಲ್ಯ. ಹಾಗೆ ಹಣ್ಣಾದರೆ ಕೆಲವರಿಗೆ ಇಷ್ಟ ಆಗಲಿಕ್ಕಿಲ್ಲ, ಅಂದರೆ ಸ್ವಲ್ಪ ನೂಲು ನೂಲು ಥರ ಹತ್ತಿ ಥರ ಇದು. ಹಾಗೆ ಇವಾಗ ನಾನು ಎಲ್ಲರಿಗೆ ಅಂತೇಳಿ ಸ್ವಲ್ಪ ಜ್ಯೂಸ್ ಮಾಡಿದೆ. ಹಾಗೆ ಇವಾಗ ಜ್ಯೂಸು ಸ್ವಲ್ಪ ಸಕ್ಕರೆ ಹಾಕಿದ್ದೇನೆ, ಜಾಸ್ತಿ ಹಾಕಲಿಲ್ಲ, ಜಾಸ್ತಿ ಬೇಡ ಅಂತೇಳಿ ಲೈಟ್ ಸ್ವೀಟಾಗಿ ಮಾಡಿ ಇವಾಗ ಜ್ಯೂಸ್ ಮಾಡಿದ್ದೇನೆ. ಸಿಂಪಲಾಗಿ ಮಾಡೋದು. ಹೇಗೆ ನಾನು ಜ್ಯೂಸ್ ಮಾಡಿದೆ ಅಂತೇಳಿ ಅದರ ಶಾರ್ಟ್ ವಿಡಿಯೋ ನಾಳೆ ಅಪ್ಲೋಡ್ ಮಾಡ್ತೇನೆ. ಹಾಗೆ ಇವಾಗ ಎಲ್ಲರಿಗೆ ಜ್ಯೂಸ್ ಕೊಡ್ತೇನೆ. ಸ್ವಲ್ಪ ದಪ್ಪವಾಗಿ ಮಾಡಿದ್ದೇನೆ. ಹಾಲು ಹಾಕಿ ಕೂಡ ಮಾಡ್ಬೋದು, ನಾನು ಹಾಲು ಬೇಡ ಅಂತೇಳಿ ಬರೀ ನೀರು ಹಾಕಿ ಸ್ವಲ್ಪ ದಪ್ಪವಾಗಿ ಶೇಕ್ ಥರ ಮಾಡಿದ್ದೇನೆ. ನಾನು ಜ್ಯೂಸ್ ಅಂತಲೇ ಹೇಳ್ತೇನೆ. ಹಾಗೆ ಇನ್ನೂ ಸ್ವಲ್ಪ ತುಂಡಿದೆ, ಇದು ನಾಳೆಗೆ ಆಯಿತು. ಹಾಗೆ ಲಕ್ಷ್ಮಣ ಫಲದ ಜ್ಯೂಸ್ ರೆಡಿ ಆಯಿತು ನೋಡಿ. ಲಕ್ಷ್ಮಣ ಫಲದ ಜ್ಯೂಸ್ ರೆಡಿ ಆಯಿತು. ಹೀಗೆ ನಾನು ಹಾಲು ಹಾಕಲಿಲ್ಲ, ಆದರೂ ನೋಡಿ ಒಳ್ಳೆ ಕಲರ್ ಇದೆ. ಸ್ವಲ್ಪ ದಪ್ಪವಾಗಿ ಮಾಡಿದ್ದೇನೆ. ತೆಳು ಬೇಕಿದ್ರೆ ಸ್ವಲ್ಪ ನೀರು ಜಾಸ್ತಿ ಹಾಕಿ, ಸ್ವಲ್ಪ ಸಕ್ಕರೆ ಜಾಸ್ತಿ ಹಾಕಿ ತೆಳು ಮಾಡ್ಬೋದು. ನಾನು ದಪ್ಪವಾಗಿ ಇರಲಿ ಅಂತೇಳಿ ಹೀಗೇನೆ ಮಾಡಿದ್ದೇನೆ. ಹೀಗೇನೆ ತಿನ್ನಲಿಕ್ಕೆ ಸ್ವಲ್ಪ ಸಪ್ಪೆ ಆಗಿರ್ತದಲ್ವ, ಕೆಲವರಿಗೆ ಇಷ್ಟ ಆಗೋದಿಲ್ಲ, ನನಗೆ ಇಷ್ಟ ಆಗ್ತದೆ. ನನಗೆ ಸ್ವಲ್ಪ ಸಪ್ಪೆ ಐಟಮ್ಸ್ ಎಲ್ಲ ತುಂಬ ಇಷ್ಟ ಆಗೋದು, ಹಾಗೆ ನನಗೆ ಇಷ್ಟ ಆಯಿತು. ಹಾಗೆ ಉಳಿದದನ್ನು ಇವಾಗ ಜ್ಯೂಸ್ ಮಾಡಿದೆ. ಸ್ವಲ್ಪ ಸಕ್ಕರೆ ಹಾಕಿದ್ದು ನಾನು, ಜಾಸ್ತಿ ಬೇಡ ಅಂತೇಳಿ. ಸ್ವಲ್ಪ ಲೈಟ್ ಸ್ವೀಟಾಗಿ ಚೆನ್ನಾಗಿದೆ. ಗ್ಲಾಸಲ್ಲಿ ಹಾಕಿ ರೆಡಿ ಮಾಡಿದ್ದೇನೆ, ಎಲ್ಲರಿಗೂ ಕೊಟ್ಟು ಬರ್ತೇನೆ. ನೋಡಿ, ಇಲ್ಲಿ ಗ್ಲಾಸಲ್ಲಿ ಹಾಕಿದ್ದೇನೆ, ಇಲ್ಲಿ ಸ್ಟೀಲ್ ಲೋಟದಲ್ಲಿ ಹಾಕಿದ್ದೇನೆ. ನೀವು ನೀವು ಅಂದ್ಕೊಳ್ಬೇಡಿ ಯಾಕಪ್ಪ ಒಂದು ಮಾತ್ರ ಗ್ಲಾಸಲ್ಲಿ ಹಾಕಿದ್ದು ಮತ್ತು ಸ್ಟೀಲ್ ಲೋಟದಲ್ಲಿ ಹಾಕಿದ್ದು ಅಂತೇಳಿ. ಇದು ನಾನು ಶಾರ್ಟ್ ವೀಡಿಯೋ ಮಾಡುವಾಗ ಮಾಡಿದ್ದು, ಹಾಗಾಗಿ ಅದರಲ್ಲೇ ನಾನು ಕುಡಿದೆ. ಇದು ಇವಾಗ ಉಳಿದ ನಾಲ್ಕು ಮಂದಿಗೆ ಇದನ್ನು ಕೊಡ್ತೇನೆ. ಜ್ಯೂಸ್ ಬೇಕಾ? Special juice.
ನಾನು ಜಾಸ್ತಿ ಇದ್ದದ್ದು ತಗೊಳ್ತೇನೆ.
ಹ್ಞೂ ತಗೋ, ಕುಡ್ದು ಹೇಳು ಹೇಗಾಗಿದೆ ಅಂತೇಳಿ.
ಫ್ರೂಟ್ ತಿನ್ನೋದು ಒಳ್ಳೇದಾ, ಜ್ಯೂಸ್ ಒಳ್ಳೇದಾ?
ಜ್ಯೂಸ್ ಸೂಪರ್ ಆಗಿದೆ.
ಹ್ಞೂ, ಆದರೆ ಜಾಸ್ತಿ ಸಕ್ಕರೆ ಹಾಕಲಿಲ್ಲ ಅಲ್ಲ, ಸ್ವಲ್ಪ ಹಾಕಿದ್ದು.
ಪರವಾಗಿಲ್ಲ, ಟೇಸ್ಟಿಯಾಗಿದೆ.
ಹೌದು, ಹೀಗೇನೆ ತಿನ್ನಲಿಕ್ಕೆ ಸಪ್ಪೆ ಅಲ್ವಾ ಸ್ವಲ್ಪ. ಹ್ಞೂ ನೋಡಿ, ಕಾಲೇಜಿಂದ ಬಂದು ಊಟ ಮಾಡಿ ಮೊಬೈಲ್ ನೋಡ್ತಾ ಮಲಗಿದ್ಲು. ಬೇಗ ಕುಡ್ದು ಹೇಳು ಟೇಸ್ಟ್ ನೋಡಿ ಹೇಗೆ ಉಂಟು ಅಂತೇಳಿ. ಸೂಪರಾ? ತಿನ್ನಲಿಕ್ಕೆ ಒಳ್ಳೇದಾ, ಹೀಗೇನೆ ಒಳ್ಳೇದಾ? ಜ್ಯೂಸ್ ಒಳ್ಳೇದು.
ನೋಡಿ ನೋಡಿ ಎಷ್ಟು ದೊಡ್ಡದಿದೆ ನೋಡಿ. ಅದರ ರೆಕ್ಕೆ ಇದು ನೋಡಿ ನೋಡಿ ನೋಡಿ.
ನೋಡಿ, ನಾನಿಲ್ಲಿ ಜ್ಯೂಸ್ ಕುಡಿಯುವಾಗ ಹೊರಗಡೆ ಒಂದು ನವಿಲು ಬಂತು, ಗಂಡು ನವಿಲು. ಅದರ ವಿಡಿಯೋ ಮಾಡಲಿಕ್ಕೆ ಹೋದೆ. ನೋಡಿ, ಇವಾಗ ವೀಳ್ಯದೆಲೆಯಲ್ಲಿ ಕವಲೆ ಮಾಡ್ತಾ ಇದ್ದಾರೆ. ಅರ್ಜೆಂಟ್ ಒಬ್ಬರು ಕೇಳಿದರು, ಹಾಗೆ ಅವರಿಗೆ ನಾನು ಜ್ಯೂಸ್ ತಂದೆ ಇವಾಗ.
Thank you.
Lakshmana ಫಲದ ಜ್ಯೂಸ್
ಹಾಂ,
ಸಪ್ಪಾಗಿದ?
ಇಲ್ಲ, ಸೂಪರ್ ಆಗಿದೆ.
ಹೀಗೇನೆ ತಿನ್ನೋದಕ್ಕಿಂತ ಜ್ಯೂಸ್ ಒಳ್ಳೆಯದಲ್ವಾ?
ಹ್ಞೂ.
ಇವತ್ತಿನ ಈ ಒಂದು ಸಣ್ಣ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.